ನಮಸ್ತೆ ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಸ್ವಾಗತವನ್ನು ಕೋರ್ತಾ, ಈ ಶೈಕ್ಷಣಿಕ ಸಾಲಿನಲ್ಲಿ ತರಗತಿಗಳು ಪ್ರಾರಂಭವಾಗ್ತಿವೆ. ತರಗತಿಗಳು ಪ್ರಾರಂಭಗೊಂಡ ನಂತರ ನಾವು ಸೇತುಬಂಧ ಕಾರ್ಯಕ್ರಮವನ್ನು ಮಾಡಬೇಕಾಗತ್ತೆ. ಈ ಕಾರ್ಯಕ್ರಮದಡಿಯಲ್ಲಿ ಸೇತುಬಂಧ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಗಳನ್ನು ಮಾಡಬೇಕಿದ್ದು, ಸೇತುಬಂಧ ಪೂರ್ವ ಪರೀಕ್ಷೆ ಹಾಗೂ ಸಾಫಲ್ಯ ಪರೀಕ್ಷೆಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಉತ್ತರ ಸಹಿತ ವಿವರಣೆ ನೀಡುವ ಪ್ರಯತ್ನವನ್ನು ಮಾಡ್ತಿದ್ದೇನೆ. ಎಂಟನೇ ತರಗತಿ ಸೇತುಬಂಧ ಸಮಾಜ ವಿಜ್ಞಾನ ವಿಷಯದ ಬುನಾದಿ ಸಾಮರ್ಥ್ಯಗಳು ಅಥವಾ ಕನಿಷ್ಠ ಕಲಿಕಾಂಶಗಳು ಈ ರೀತಿ ಇವೆ. ಮೊದಲನೇದಾಗಿ ಬುನಾದಿ ಸಾಮರ್ಥ್ಯ ಒಂದು, ಯೇಸು ಕ್ರಿಸ್ತ ಮತ್ತು ಪ್ರವಾದಿ ಮಹಮ್ಮದರ ಜೀವನ ಮತ್ತು ಬೋಧನೆಗಳ ಬಗ್ಗೆ ತಿಳಿಯುವುದು. ಎರಡನೇದು, ಮೊಘಲರ ಅವನತಿ ಮತ್ತು ಮರಾಠರ ಪರಮಾಧಿಕಾರದ ಸ್ಥಾಪನೆಗೆ ಪೂರಕವಾದ ಅಂಶಗಳನ್ನು ಪಟ್ಟಿ ಮಾಡುವುದು. ಮೂರನೇ ಸಾಮರ್ಥ್ಯ, ಭಾರತಕ್ಕೆ ಯುರೋಪಿಯನ್ನರ ಆಗಮನ ಮತ್ತು ಭಾರತದಲ್ಲಿ ಯುರೋಪಿಯನ್ನರ ನಡುವೆ ನಡೆದ ಸಂಘರ್ಷಗಳನ್ನು ಅರ್ಥೈಸಿಕೊಳ್ಳುವುದು. ನಾಲ್ಕು, ಭಕ್ತಿ ಪಂಥ, ಸೂಫಿ ಪರಂಪರೆ ಸಾಮಾಜಿಕ ಸಾಮರಸ್ಯಕ್ಕೆ ನೀಡಿದ ಕೊಡುಗೆಗಳನ್ನು ಅರ್ಥೈಸಿಕೊಳ್ಳುವುದು. ಐದು, ಬ್ರಿಟಿಷರ ಅವಧಿಯಲ್ಲಿ ಭಾರತದಲ್ಲಿ ಕಂಡುಬರುವ ಪ್ರಮುಖ ಬೆಳವಣಿಗೆಗಳ ಬಗ್ಗೆ ಅರ್ಥೈಸಿಕೊಳ್ಳುವುದು. ಆರು, ಸಾಮಾಜಿಕ ಜಾಗೃತಿಗೆ ಸಂಘ ಸಂಸ್ಥೆಗಳು ಮತ್ತು ಸುಧಾರಕರು ನೀಡಿದ ಕೊಡುಗೆಗಳನ್ನು ಸ್ಮರಿಸುವುದು. ಏಳು, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣಗಳು ಮತ್ತು ಪರಿಣಾಮಗಳನ್ನು ಅರ್ಥೈಸಿಕೊಳ್ಳುವುದು. ಎಂಟು, ಹತ್ತೊಂಬತ್ತನೇ ಶತಮಾನದಲ್ಲಿ ರಾಷ್ಟ್ರೀಯತೆಯ ಬೆಳವಣಿಗೆಗೆ ಕಾರಣವಾದ ಪ್ರಮುಖ ಅಂಶಗಳನ್ನು ಅರಿಯುವುದು. ಒಂಬತ್ತು, ಕರ್ನಾಟಕ ಏಕೀಕರಣದ ಹಿನ್ನೆಲೆ ಹಾಗೂ ಏಕೀಕರಣ ಚಳವಳಿಯನ್ನು ರೂಪಿಸಿದ ಮಹನೀಯರ ಬಗ್ಗೆ ತಿಳಿಯುವುದು. ಹತ್ತು, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗದ ಅರ್ಥ, ರಚನೆ ಮತ್ತು ಮಹತ್ವಗಳನ್ನು ಅರಿಯುವುದು. ಹನ್ನೊಂದು, ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುವುದು. ಹನ್ನೆರಡು, ನಮ್ಮ ಸೇನಾಪಡೆಗಳ ಬಗ್ಗೆ ತಿಳಿದುಕೊಳ್ಳುವುದು ಮತ್ತು ನಮ್ಮ ಸೇನಾಪಡೆಗಳ ಸಾಮರ್ಥ್ಯಗಳನ್ನು ಅರಿತುಕೊಳ್ಳುವುದು. ಹದಿಮೂರು, ಭಾರತ ಮತ್ತು ಕರ್ನಾಟಕಗಳ ಭೌಗೋಳಿಕ ಹಿನ್ನೆಲೆ ಮತ್ತು ವಿವಿಧ ಪ್ರಾಕೃತಿಕ ವಿಭಾಗಗಳ ಬಗ್ಗೆ ಅರ್ಥೈಸಿಕೊಳ್ಳುವುದು. ಹದಿನಾಲ್ಕು, ಆಸ್ಟ್ರೇಲಿಯಾ ಖಂಡದ ಸ್ಥಾನ, ವಿಸ್ತೀರ್ಣ, ಮೇಲ್ಮೈ ಲಕ್ಷಣ, ವಾಯುಗುಣ ಇತ್ಯಾದಿಗಳ ಬಗ್ಗೆ ಅರಿಯುವುದು. ಹದಿನೈದನೇ ಸಾಮರ್ಥ್ಯ, ಅಂಟಾರ್ಟಿಕಾ ಖಂಡದ ಅನ್ವೇಷಣೆ, ಒಪ್ಪಂದ ಮತ್ತು ಸಂಶೋಧನಾ ಕೇಂದ್ರಗಳ ಬಗ್ಗೆ ಅರಿಯುವುದು. ಇದಿಷ್ಟು ಎಂಟನೇ ತರಗತಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಬುನಾದಿ ಸಾಮರ್ಥ್ಯಗಳ ಪಟ್ಟಿಯಾಗಿರುತ್ತೆ.
ಇದೀಗ ಸೇತುಬಂಧ ಪೂರ್ವ ಪರೀಕ್ಷೆಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಪ್ರತಿಯೊಂದು ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ ಎರಡೆರಡು ಪ್ರಶ್ನೆಗಳು ಇರುತ್ತವೆ. ನಾನಿಲ್ಲಿ ಮೊದಲಿಗೆ ಪ್ರಶ್ನೆಗಳನ್ನು ಮಾತ್ರ ತಿಳಿಸ್ತಾ ಹೋಗ್ತೀನಿ, ನಂತರ ಕೊನೆಯಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಿಸಿದಂಥ ಉತ್ತರಗಳ ಬಗ್ಗೆ ಹೇಳ್ತೀನಿ. ಸಾಮರ್ಥ್ಯ ಸಂಖ್ಯೆ ಒಂದು. ಮೊದಲನೇ ಪ್ರಶ್ನೆ, ಕ್ರೈಸ್ತರ ಪರಮ ಗುರುಗಳನ್ನು ಏನೆಂದು ಕರೆಯುವರು? ಎರಡನೇ ಪ್ರಶ್ನೆ, ಜಕಾತ್ ಎಂದರೇನು? ಎರಡನೇ ಸಾಮರ್ಥ್ಯ, ಮೊದಲನೇ ಪ್ರಶ್ನೆ, ಮೊಘಲರ ಕೊನೆಯ ಪ್ರಬಲ ಅರಸ ಯಾರು? ಎರಡನೇ ಪ್ರಶ್ನೆ, ಶಿವಾಜಿಯ ಮಂತ್ರಿಮಂಡಲವನ್ನು ಏನೆಂದು ಕರೆಯುತ್ತಿದ್ದರು? ಮೂರನೇ ಸಾಮರ್ಥ್ಯ, ಮೊದಲನೇ ಪ್ರಶ್ನೆ, ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಯಾರು? ಮುಂದಿನ ಪ್ರಶ್ನೆ, ಭಾರತದಲ್ಲಿ ಡಚ್ಚರ ರಾಜಧಾನಿಯಾಗಿದ್ದ ನಗರ ಯಾವುದು? ನಾಲ್ಕನೇ ಸಾಮರ್ಥ್ಯ, ಮೊದಲನೇ ಪ್ರಶ್ನೆ, ಅಕ್ಕಮಹಾದೇವಿಯವರ ಅಂಕಿತ ನಾಮ ಯಾವುದು? ಎರಡನೇ ಪ್ರಶ್ನೆ, ಸೂಫಿ ಎಂಬ ಪದದ ಅರ್ಥವೇನು? ಐದನೇ ಸಾಮರ್ಥ್ಯ, ಮೊದಲನೇ ಪ್ರಶ್ನೆ, ರೈತವಾರಿ ಪದ್ಧತಿ ಎಂದರೇನು? ಎರಡನೇ ಪ್ರಶ್ನೆ, ರೆಗ್ಯುಲೇಟಿಂಗ್ ಕಾಯ್ದೆಯನ್ನು ಜಾರಿಗೆ ತಂದವರು ಯಾರು? ಆರನೇ ಸಾಮರ್ಥ್ಯ, ಮೊದಲನೇ ಪ್ರಶ್ನೆ, ಸ್ವಾಮಿ ದಯಾನಂದ ಸರಸ್ವತಿಯವರು ರಚಿಸಿದ ಕೃತಿ ಯಾವುದು? ಎರಡನೇ ಪ್ರಶ್ನೆ, ಭಾರತದ ಪುನರುಜ್ಜೀವನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಏಳನೇ ಸಾಮರ್ಥ್ಯ, ಮೊದಲನೇ ಪ್ರಶ್ನೆ, ಸಾಮಾನ್ಯ ಸೇನಾ ಸೇವಾ ಕಾಯ್ದೆಯನ್ನು ಜಾರಿಗೆ ತಂದವರು ಯಾರು? ಎರಡನೇ ಪ್ರಶ್ನೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ತತ್ಕ್ಷಣದ ಕಾರಣ ಯಾವುದಾಗಿತ್ತು? ಎಂಟನೇ ಸಾಮರ್ಥ್ಯ, ಮೊದಲನೇ ಪ್ರಶ್ನೆ, ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂದು ಹೇಳಿದವರು ಯಾರು? ಎರಡನೇ ಪ್ರಶ್ನೆ, ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷವನ್ನು ಆರಂಭಿಸಿದವರು ಯಾರು? ಒಂಬತ್ತನೇ ಸಾಮರ್ಥ್ಯ, ಮೊದಲನೇ ಪ್ರಶ್ನೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಈ ಗೀತೆಯನ್ನು ರಚಿಸಿದವರು ಯಾರು? ಎರಡನೇ ಪ್ರಶ್ನೆ, ಭಾರತದಲ್ಲಿ ರಚನೆಯಾದ ಮೊಟ್ಟ ಮೊದಲ ಭಾಷಾವಾರು ರಾಜ್ಯ ಯಾವುದು? ಹತ್ತನೇ ಸಾಮರ್ಥ್ಯ, ಮೊದಲನೇ ಪ್ರಶ್ನೆ, ಭಾರತ ಯಾವ ಮಾದರಿಯ ಶಾಸಕಾಂಗವನ್ನು ಹೊಂದಿದೆ? ಎರಡನೇ ಪ್ರಶ್ನೆ, ಶಾಸನಗಳನ್ನು ಕಾರ್ಯರೂಪಕ್ಕೆ ತರುವ ಅಂಗ ಯಾವುದು? ಹನ್ನೊಂದನೇ ಸಾಮರ್ಥ್ಯ, ಮೊದಲನೇ ಪ್ರಶ್ನೆ, ನಮ್ಮ ದೇಶದ ಅತ್ಯುನ್ನತ ನ್ಯಾಯಾಲಯ ಯಾವುದು? ಎರಡನೇ ಪ್ರಶ್ನೆ, ಭಾರತದಲ್ಲಿ ಒಟ್ಟು ಎಷ್ಟು ಉಚ್ಚ ನ್ಯಾಯಾಲಯಗಳಿವೆ? ಹನ್ನೆರಡನೇ ಸಾಮರ್ಥ್ಯ, ಮೊದಲನೇ ಪ್ರಶ್ನೆ, ನಮ್ಮ ರಕ್ಷಣಾ ಪಡೆಗಳ ಮೇಲಿನ ಸರ್ವೋಚ್ಚ ಅಧಿಕಾರವನ್ನು ಯಾರಿಗೆ ನೀಡಲಾಗಿದೆ? ಎರಡನೇ ಪ್ರಶ್ನೆ, ಭಾರತೀಯ ನೌಕಾಪಡೆಯ ಮುಖ್ಯಸ್ಥರನ್ನು ಏನೆಂದು ಕರೆಯುವರು?
ಹದಿಮೂರನೇ ಸಾಮರ್ಥ್ಯ, ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಒಟ್ಟು ಎಷ್ಟು ರಾಜ್ಯಗಳಿವೆ? ಎರಡನೇ ಪ್ರಶ್ನೆ, ಕರ್ನಾಟಕದ ಹೆಬ್ಬಾಗಿಲು ಎಂದು ಯಾವ ಬಂದರನ್ನು ಕರೆಯುವರು? ಹದಿನಾಲ್ಕನೇ ಸಾಮರ್ಥ್ಯದಲ್ಲಿ ಮೊದಲನೇ ಪ್ರಶ್ನೆ, ಆಸ್ಟ್ರೇಲಿಯಾದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಎರಡನೇ ಪ್ರಶ್ನೆ, ಆಸ್ಟ್ರೇಲಿಯಾದ ಉಷ್ಣವಲಯದ ಹುಲ್ಲುಗಾವಲನ್ನು ಏನೆಂದು ಕರೆಯುವರು? ಹದಿನೈದನೇ ಸಾಮರ್ಥ್ಯ, ಮೊದಲನೇ ಪ್ರಶ್ನೆ, ಅಂಟಾರ್ಟಿಕಾ ಖಂಡಕ್ಕೆ ಸಮೀಪ ಇರುವ ಭೂಭಾಗ ಯಾವುದು? ಎರಡನೇ ಪ್ರಶ್ನೆ, ಅಂಟಾರ್ಟಿಕಾ ಖಂಡವನ್ನು ಶ್ವೇತಖಂಡ ಎಂದು ಕರೆಯಲು ಕಾರಣವೇನು? ಸ್ನೇಹಿತರೆ, ಇಲ್ಲಿವರೆಗೂ ಹದಿನೈದು ಸಾಮರ್ಥ್ಯಗಳಿಗೆ ಸಂಬಂಧಿಸಿದಂತೆ ಒಟ್ಟು ಮೂವತ್ತು ಪ್ರಶ್ನೆಗಳನ್ನು ನೋಡಿದ್ವು. ಈಗ ಆ ಪ್ರಶ್ನೆಗಳಿಗೆ ಸಂಬಂಧಿಸಿದಂಥ ಉತ್ತರಗಳ ಬಗ್ಗೆ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಮೊದಲನೇ ಪ್ರಶ್ನೆ ಈ ರೀತಿ ಇದೆ, ಕ್ರೈಸ್ತರ ಪರಮಗುರುಗಳನ್ನು ಏನೆಂದು ಕರೆಯುವರು ಅಂತ ಇದೆ. ಅಲ್ಲಿ ಕ್ರೈಸ್ತರ ಪರಮಗುರುಗಳನ್ನು ಪೋಪ್ ಅಂತ ಹೇಳಿ ಕರೀತೇವೆ. ಎರಡನೇ ಪ್ರಶ್ನೆ, ಜಕಾತ್ ಎಂದರೇನು? ಜಕಾತ್ ಅಂದ್ರೆ ದಾನ ನೀಡುವುದು. ಅಂದ್ರೆ ಮುಸಲ್ಮಾನರು ತಮ್ಮ ದುಡಿಮೆಯ ನಾಲ್ಕನೇ ಒಂದು ಭಾಗದಷ್ಟನ್ನ ದಾನ ನೀಡಬೇಕು ಅಂತ ಇದೆ. ಆ ದಾನ ನೀಡೋದನ್ನ ಜಕಾತ್ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್, ಮೊಘಲರ ಕೊನೆಯ ಪ್ರಬಲ ಅರಸ ಯಾರು? ಅಂದ್ರೆ ಮೊಘಲರ ಕೊನೆಯ ಪ್ರಬಲ ಅರಸ ಔರಂಗಜೇಬ. ಮುಂದಿನ ಪ್ರಶ್ನೆ, ಶಿವಾಜಿಯ ಮಂತ್ರಿಮಂಡಲವನ್ನು ಏನೆಂದು ಕರೆಯುತ್ತಿದ್ದರು? ಅದಕ್ಕೆ ಉತ್ತರ ಅಷ್ಟಪ್ರಧಾನರು ಅಂತ ಹೇಳಿ ಕರೀತಾ ಇದ್ರು. ಮುಂದಿನ ಪ್ರಶ್ನೆ, ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಯಾರು? ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಪೋರ್ಚುಗೀಸರು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಡಚ್ಚರ ರಾಜಧಾನಿಯಾಗಿದ್ದ ನಗರ ಯಾವುದು? ಅದಕ್ಕೆ ಉತ್ತರ ಪುಲಿಕಾಟ್. ಮುಂದಿನ ಪ್ರಶ್ನೆ, ಅಕ್ಕಮಹಾದೇವಿಯವರ ಅಂಕಿತ ನಾಮ ಯಾವುದು? ಚನ್ನಮಲ್ಲಿಕಾರ್ಜುನ. ನೆಕ್ಸ್ಟ್ ಪ್ರಶ್ನೆ, ಸೂಫಿ ಎಂಬ ಪದದ ಅರ್ಥವೇನು? ಸೂಫಿ ಎಂಬ ಪದದ ಅರ್ಥ ಶುದ್ಧಿ ಅಥವಾ ಶುಚಿ. ಮುಂದಿನ ಪ್ರಶ್ನೆ, ರೈತವಾರಿ ಪದ್ಧತಿ ಎಂದರೇನು? ಅಂದರೆ ರೈತರೇ ನೇರವಾಗಿ ಸರ್ಕಾರಕ್ಕೆ ಕಂದಾಯ ಪಾವತಿ ಮಾಡೋದನ್ನು ನಾವು ರೈತವಾರಿ ಪದ್ಧತಿ ಅಂತ ಹೇಳಿ ಕರಿತೇವೆ. ಮುಂದಿನ ಪ್ರಶ್ನೆ, ರೆಗ್ಯುಲೇಟಿಂಗ್ ಕಾಯ್ದೆಯನ್ನು ಜಾರಿಗೆ ತಂದವರು ಯಾರು? ಈ ಪ್ರಶ್ನೆಗೆ ಉತ್ತರ ವಾರನ್ ಹೇಸ್ಟಿಂಗ್ಸ್. ಸಾವಿರದ ಏಳ್ನೂರ ಎಪ್ಪತ್ಮೂರರಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆಯನ್ನು ಜಾರಿಗೆ ತರಲಾಗತ್ತೆ. ಮುಂದಿನ ಪ್ರಶ್ನೆ, ಸ್ವಾಮಿ ದಯಾನಂದ ಸರಸ್ವತಿಯವರು ರಚಿಸಿದ ಕೃತಿ ಯಾವುದು? ಇದಕ್ಕೆ ಉತ್ತರ ಸತ್ಯಾರ್ಥ ಪ್ರಕಾಶ. ನೆಕ್ಸ್ಟ್ ಕ್ವಶನ್, ಭಾರತದ ಪುನರುಜ್ಜೀವನ ಪಿತಾಮಹ ಎಂದು ಯಾರನ್ನ ಕರೆಯುತ್ತಾರೆ? ಇದಕ್ಕೆ ಉತ್ತರ ರಾಜಾರಾಮ ಮೋಹನ್ ರಾಯ್.
ಮುಂದಿನ ಪ್ರಶ್ನೆ, ಸಾಮಾನ್ಯ ಸೇನಾ ಸೇವಾ ಕಾಯ್ದೆಯನ್ನು ಜಾರಿಗೆ ತಂದವರು ಯಾರು? ಇದಕ್ಕೆ ಉತ್ತರ ಲಾರ್ಡ್ ಕ್ಯಾನಿಂಗ್. ನೆಕ್ಸ್ಟ್ ಕ್ವಶನ್, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ತತ್ಕ್ಷಣದ ಕಾರಣ ಯಾವುದಾಗಿತ್ತು? ಇದಕ್ಕೆ ಉತ್ತರ ಎನ್ಫೀಲ್ಡ್ ಎಂಬ ಹೊಸ ಮಾದರಿಯ ಬಂದೂಕುಗಳನ್ನು ಸೈನಿಕರಿಗೆ ನೀಡಿದ್ದು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ತತ್ಕ್ಷಣದ ಕಾರಣವಾಯಿತು. ಮುಂದಿನ ಪ್ರಶ್ನೆ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂದು ಹೇಳಿದವರು ಯಾರು? ಇದಕ್ಕೆ ಉತ್ತರ Balagangadhara Tilak. Next question, Forward Bloc ಎಂಬ ಪಕ್ಷವನ್ನು ಆರಂಭಿಸಿದವರು ಯಾರು? ಇದಕ್ಕೆ ಉತ್ತರ ಸುಭಾಷ್ ಚಂದ್ರ ಬೋಸ್. ನೆಕ್ಸ್ಟ್ ಕ್ವಶನ್, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಈ ಗೀತೆಯನ್ನು ರಚಿಸಿದವರು ಯಾರು? ಇದಕ್ಕೆ ಉತ್ತರ ಹುಯಿಲಗೋಳ ನಾರಾಯಣರಾವ್. ಮುಂದಿನ ಪ್ರಶ್ನೆ, ಭಾರತದಲ್ಲಿ ರಚನೆಯಾದ ಮೊಟ್ಟ ಮೊದಲ ಭಾಷಾವಾರು ಪ್ರಾಂತ್ಯ ಯಾವುದು? ಇದಕ್ಕೆ ಉತ್ತರ ಆಂಧ್ರ ಪ್ರದೇಶ. ನೆಕ್ಸ್ಟ್ ಕ್ವಶನ್, ಭಾರತವು ಯಾವ ಮಾದರಿಯ ಶಾಸಕಾಂಗವನ್ನು ಹೊಂದಿದೆ? ಇದಕ್ಕೆ ಉತ್ತರ ಭಾರತ ದ್ವಿಸದನ ಶಾಸಕಾಂಗವನ್ನು ಹೊಂದಿದೆ. ನೆಕ್ಸ್ಟ್ ಕ್ವಶನ್, ಶಾಸನಗಳನ್ನು ಕಾರ್ಯರೂಪಕ್ಕೆ ತರುವ ಅಂಗ ಯಾವುದು? ಉತ್ತರ ಕಾರ್ಯಾಂಗ. ಮುಂದಿನ ಪ್ರಶ್ನೆ, ನಮ್ಮ ದೇಶದ ಅತ್ಯುನ್ನತ ನ್ಯಾಯಾಲಯ ಯಾವುದು? ಉತ್ತರ ಸರ್ವೋಚ್ಚ ನ್ಯಾಯಾಲಯ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಒಟ್ಟು ಎಷ್ಟು ಉಚ್ಚ ನ್ಯಾಯಾಲಯಗಳಿವೆ? ಇದಕ್ಕೆ ಉತ್ತರ ಭಾರತದಲ್ಲಿ ಒಟ್ಟು ಇಪ್ಪತ್ತೈದು ಉಚ್ಚ ನ್ಯಾಯಾಲಯಗಳಿವೆ. ಅಂದರೆ ಕೆಲವೊಂದು ರಾಜ್ಯಗಳು ಎರಡು ಮೂರು ರಾಜ್ಯಗಳು ಸೇರಿ ಒಂದೊಂದು ಉಚ್ಚ ನ್ಯಾಯಾಲಯವನ್ನು ಮಾಡಿಕೊಂಡಿರ್ತವೆ. ಹಾಗಾಗಿ ಭಾರತದಲ್ಲಿರುವಂಥ ಉಚ್ಚ ನ್ಯಾಯಾಲಯಗಳ ಸಂಖ್ಯೆ ಒಟ್ಟು ಇಪ್ಪತ್ತೈದು. ಉದಾಹರಣೆಗೆ ಕೇರಳ, ಪಾಂಡಿಚೇರಿ ಮತ್ತು ತಮಿಳುನಾಡು ರಾಜ್ಯಗಳು ಸೇರಿ ಒಂದು ಉಚ್ಚ ನ್ಯಾಯಾಲಯವನ್ನು ಮಾಡಿಕೊಂಡಿದೆ. ಹಾಗೆ ನಾರ್ತಿಗೆ ಹೋದರೆ ಪಂಜಾಬ್ ಮತ್ತು ಹರಿಯಾಣ ಎರಡು ರಾಜ್ಯಗಳಿಗೂ ಸೇರಿ ಒಂದು ಉಚ್ಚ ನ್ಯಾಯಾಲಯ ಇದೆ. ಆ ರೀತಿ ಹಾಗಾಗಿ ನಮ್ಮ ದೇಶದಲ್ಲಿರೋ ಒಟ್ಟು ಉಚ್ಚ ನ್ಯಾಯಾಲಯಗಳ ಸಂಖ್ಯೆ ಒಟ್ಟು ಇಪ್ಪತ್ತೈದು. ಮುಂದಿನ ಪ್ರಶ್ನೆ, ನಮ್ಮ ರಕ್ಷಣಾ ಪಡೆಗಳ ಮೇಲಿನ ಸರ್ವೋಚ್ಚ ಅಧಿಕಾರವನ್ನು ಯಾರಿಗೆ ನೀಡಲಾಗಿದೆ? ಇದಕ್ಕೆ ಉತ್ತರ ರಾಷ್ಟ್ರಪತಿಗಳು. ರಾಷ್ಟ್ರಪತಿಗಳನ್ನು ನಾವು ನಮ್ಮ ರಕ್ಷಣಾ ಪಡೆಗಳ ಮಹಾದಂಡ ನಾಯಕರು ಅಂತ ಹೇಳಿನೂ ಕೂಡ ಕರೀತೇವೆ. ಮುಂದಿನ ಪ್ರಶ್ನೆ, ಭಾರತೀಯ ನೌಕಾಪಡೆಯ ಮುಖ್ಯಸ್ಥರನ್ನು ಏನೆಂದು ಕರೆಯುವರು? ಭಾರತೀಯ ನೌಕಾಪಡೆಯ ಮುಖ್ಯಸ್ಥರನ್ನು ಅಡ್ಮಿರಲ್ ಅಂತ ಹೇಳಿ ಕರೀತೇವೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಒಟ್ಟು ಎಷ್ಟು ರಾಜ್ಯಗಳಿವೆ? ಭಾರತದಲ್ಲಿ ಒಟ್ಟು ಇಪ್ಪತ್ತೆಂಟು ರಾಜ್ಯಗಳಿವೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಹೆಬ್ಬಾಗಿಲು ಎಂದು ಯಾವ ಬಂದರನ್ನು ಕರೆಯುವರು? ಇದಕ್ಕೆ ಉತ್ತರ ನವಮಂಗಳೂರು.
ನೆಕ್ಸ್ಟ್ ಕ್ವಶನ್, ಆಸ್ಟ್ರೇಲಿಯಾದ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಉತ್ತರ ಕೋಸಿಯುಸ್ಕೋ. ನೆಕ್ಸ್ಟ್ ಕ್ವಶನ್, ಆಸ್ಟ್ರೇಲಿಯಾದ ಉಷ್ಣವಲಯದ ಹುಲ್ಲುಗಾವಲನ್ನು ಏನೆಂದು ಕರೆಯುವರು? ಉತ್ತರ ಸವನ್ನ. ನೆಕ್ಸ್ಟ್ ಕ್ವಶನ್, ಅಂಟಾರ್ಟಿಕಾ ಖಂಡಕ್ಕೆ ಸಮೀಪ ಇರುವ ಭೂಭಾಗ ಯಾವುದು? ಇದಕ್ಕೆ ಉತ್ತರ ಲ್ಯಾಟಿನ್ ಅಮೆರಿಕಾದ ದಕ್ಷಿಣದ ತುತ್ತ ತುದಿ ಕೇಪ್ ಹಾರ್ನ್ ಅಂಟಾರ್ಟಿಕಾ ಖಂಡಕ್ಕೆ ಸಮೀಪ ಇರುವಂತಹ ಭೂಭಾಗ ಆಗಿದೆ. ನೆಕ್ಸ್ಟ್ ಕ್ವಶನ್, ಅಂಟಾರ್ಟಿಕಾ ಖಂಡವನ್ನು ಶ್ವೇತಖಂಡ ಎಂದು ಕರೆಯಲು ಕಾರಣವೇನು? ಇದಕ್ಕೆ ಉತ್ತರ ಅಂಟಾರ್ಟಿಕಾ ಸದಾಕಾಲ ಹಿಮದಿಂದ ಆವೃತವಾಗಿರುತ್ತೆ ಅಥವಾ ಅದು ಸದಾಕಾಲ ಮಂಜುಗಡ್ಡೆಯಿಂದ ಆವೃತವಾಗಿರುತ್ತೆ. ಹಾಗಾಗಿ ಅದನ್ನು ನಾವು ಹಿಮಖಂಡ ಅಥವಾ ಶ್ವೇತಖಂಡ ಅಂತ ಹೇಳಿ ಕರಿತೀವಿ. ಇಲ್ಲಿವರೆಗೂ ನಾವು ಎಂಟನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಸೇತುಬಂಧ ಪೂರ್ವ ಪರೀಕ್ಷೆಗೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳನ್ನು ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.